ಸೈನಿಕ ಹುಳ ಅಂತಂದೇಳಿ ಬೊಟ್ಗರ ಹತ್ರ ಇರ್ತಾವ್ರಿ ಅವು. ಹಂಗೆ ಸುಳೆಗಿದ್ದು ತಿಂದು ರೇಷ್ಮೆ ಹೆಂಗೆ ತಿಂತತ್ ಹಂಗೆ ತಿಂದು ಮೇಯ್ದು ಬಿಡ್ತೈತೆ ರೀ ರಾತ್ರಿ ರಾತ್ರಿ ಅದು. ಅದಕ್ಕೆ ಏನು ಮಾಡ್ಬೇಕು ಸರ್?
ನಾವಿಲ್ಲಿ ಗಮನಿಸ್ಬೋದು ನೋಡ್ರಿ, ಪ್ರತಿಯೊಂದು ಸುಳಿಯಲ್ಲೂ ಒಂದೊಂದು ಹುಳ ಇರುತ್ತೆ. ಇದ್ರ ಬಾಧೆ ತೀವ್ರತೆ ಯಾವಾಗಾಗುತ್ತೆ ಅಂತಂದರೆ, ಈ ಹವಾಮಾನ ವೈಪರೀತ್ಯ ಅಂತ ಏನು ಕರಿತೀವಲ್ಲ, ಸ್ವಲ್ಪ ಬಿಸಿಲು ಬಿದ್ದು ಮಳೆ ಬರದೇ ಇದ್ದಾಗ ಡ್ರೈ ಸ್ಪೆಲ್ಸ್ ಅಂತೀವಿ, ಒಣ ಹವೆ ಇದ್ದಾಗ ಈ ಹುಳುವಿನ ಕೀಟದ ಬಾಧೆ ಜಾಸ್ತಿ ಆಗುತ್ತೆ. ಈ ಒಂದು ನೋಡ್ರಿ ಯಾವ ಥರ ಲದ್ದಿ ಹುಳು ಅಂತ ಯಾಕೆ ಕರೀತಾರೆ ಅಂತಂದರೆ, ಈ ಥರ ವೇಸ್ಟ್ ತುಂಬ ನೀವು ಗಮನಿಸ್ಬೋದು. ಆ ಸುಳಿ ಒಳಗೆ ಹೋಗಿ ಅದು ಸುಳಿನ ಪೂರ್ತಿ ತಿಂದು ನೆಕ್ಸ್ಟು ಯಾವುದೇ ರೀತಿಯಾದ ಬೆಳೆ ಉಪಯೋಗ ಇಲ್ದಂಗೆ ಆಗ್ಬಿಡುತ್ತೆ. ನಾವು ನಿರ್ವಹಣಾ ಕ್ರಮ ಬಹಳ ಮುಖ್ಯ. ಲದ್ದಿ ಹುಳುವಿನ ಯಾವ ರೀತಿ ಅದು ಒಂದು ಸುಳಿ ಒಳಗೆ ಬೆಳೆ ನೀವು ಬಿತ್ತನೆ ಮಾಡಿ ಒಂದು ಹತ್ತು ದಿವಸದಿಂದ ಈ ಶುರುವಾಗುತ್ತೆ ಈ ಬಾಧೆ. ನಾವು ರೈತರು ಗಮನಿಸ್ತಾ ಇರಬೇಕು. ಯಾಕಂದರೆ ಸುಳಿ ಒಳಗೆ ಈ ಹುಳ ಇರೋದ್ರಿಂದ ಸಿಂಪರಣೆ ಕೂಡ ಸುಳಿಯಲ್ಲೇ ಬೀಳುವಂಗೆ ನಾವು ಮಾಡಬೇಕು. ನೀವು ನೋಡ್ಬೋದು ಲದ್ದಿ ಎಷ್ಟೊಂದು ಬಿದ್ದಿರುತ್ತೆ ಅಂತ. ಇದಕ್ಕೆ ಇದನ್ನು ಲದ್ದಿ ಹುಳು ಅಂತೇಳಿ ಕರೀತಾರೆ. ಇದರ ಹಾನಿ ಲಕ್ಷಣಗಳು ಕೂಡ ನಾವಿಲ್ಲಿ ಗಮನಿಸ್ಬೋದು. ಹಾಗಾಗಿ ನಿರ್ವಹಣಾ ಕ್ರಮ ಬಹಳ ಅಗತ್ಯ.
ಈಗ ನಮ್ಮ ಈಗ ನಾವೇನು ಹಳೆಬಾತಿ ಗ್ರಾಮಕ್ಕೆ ಬಂದಿದ್ವಲ್ಲ, ಇಲ್ಲಿ ಏನಾಗಿದೆ ಅಂತಂದರೆ ಮೆಕ್ಕೆಜೋಳದಲ್ಲಿ ಲದ್ದಿ ಹುಳು ಬಾಧೆ ಕಾಣ್ತಾ ಇದೆ.
ಹೌದು ಸರ್. ಹೌದು ಸರ್.
ಆ, ಕಾರಣ ಏನಪ್ಪ ಅಂತಂದರೆ ಮಳೆ ಈಗ ಏನಾಗಿದೆ, ಸರಿಯಾಗಿ ಸಮಯಕ್ಕೆ ಮಳೆ ಬರ್ತಾ ಇಲ್ಲ. ಇಲ್ಲಿ ಏನಾಗಿದೆ ಅಂದರೆ ಬಿಸಿಲು ಮತ್ತು ಮಳೆ ಇರೋದ್ರಿಂದ ಡ್ರೈ ವಾತಾವರಣ ಇರೋದ್ರಿಂದ ಇದಕ್ಕೆ ಏನಾಗಿದೆ, ಲದ್ದಿ ಹುಳುಗಳ ಬಾಧೆ ಎಲ್ಲ ಕಡೆನೂ ಕಾಣಿಸ್ಕೊತಾ ಇದೆ.
ಹೌದು ಸರ್.
ಈ ಲದ್ದಿ ಹುಳು ಬಾಧೆ ನಿಮಗೆ ಕಂಡು ಬಂದಲ್ಲಿ ಇಮಾಮ್ಯಾಕ್ಟಿನ್ ಬೆನ್ಸೋಯೇಟ್ ಐದು ಗ್ರಾಮು ಹದಿನೈದು ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿಕೊಂಡು ಸಿಂಪರಣೆ ಮಾಡೋದು ಭಾಳ ಸೂಕ್ತ.
ಹಾಂ ಹಾಂ. ಹಾಂ ಹಾಂ ಹಾಂ.
ಸಿಂಪರಣೆಯ ನಂತರ ನಾವು ಕೀಟಗಳನ್ನ ಅಬ್ಸರ್ವ್ ಮಾಡಿದ್ರೆ ಅವು ಏನು ಈಗ ನೋಡ್ಬೋದು, ಸಿಂಪರಣೆ ಆದ ತಕ್ಷಣ ಇನ್ಯಾಕ್ಟಿವ್ ಆಗಿಬಿಡ್ತವೆ ಕೀಟಗಳು. ಸುಳಿಗೆ ಬಿದ್ದರೆ ಮಾತ್ರ ಉಪಯೋಗ ಆಗುತ್ತೆ. ಸುಳಿಗೆ ಏನಾರ ಇದು ಬೀಳಲಿಲ್ಲ ಅಂತಂದರೆ ಈ ನಾವು ಹೊಡೆದಿದ್ದಂಥದ್ದು ಕೆಮಿಕಲ್ಲು ಉಪಯೋಗ ಆಗಲ್ಲ. ಹಾಗಾಗಿ ಎಲ್ಲ ರೈತ ಬಾಂಧವರು ಈ ಸುಳಿಗೆ ಸರಿಯಾದ ರೀತಿಯಲ್ಲಿ ಸಿಂಪರಣೆ ಮಾಡಿದ್ರೆ ಭಾಳ ಸೂಕ್ತ ಆಗುತ್ತೆ. ಈ ನಾನು ಆಗಲೇ ಹೇಳ್ದಂಗೆ ನೀವು ಬಿತ್ತನೆಯಾಗಿ ಹತ್ತರಿಂದ ಹನ್ನೆರಡು ದಿವಸಕ್ಕೆ ಈ ಬಾಧೆ ನಮಗೆ ಶುರುವಾಗ್ಬಿಡುತ್ತೆ. ನಾವು ನಾವು ನೋಡ್ತಾ ಇರಬೇಕು. ಭಾಳಷ್ಟು ರೈತರು ಇದನ್ನ ಸುಳಿ ರೋಗ ಸುಳಿ ರೋಗ ಅಂತಾರೆ. ಇದು ಸುಳಿಯಲ್ಲಿ ಬೀಳುವಂಥ ಕೀಟ. ಹಾಗಾಗಿ ರೈತರು ಗಮನಿಸಿ ಇದರ ಇದನ್ನು ನಿರ್ವಹಣಾ ಕ್ರಮಗಳನ್ನ ತಗೋಬೇಕು. ಧನ್ಯವಾದ.